Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ತ್ರೀ ಡೇಸಿಂದ ಯಾವುದೇ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿರೋದ್ರಿಂದ. ಸೊ ಅದರಿಂದ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಲಾಸ್ಟ್ ವೀಕಲ್ಲಿ ನಾವೇನು ಟೆನ್ ಸ್ಟಾಕ್ಸನ್ನು ಹೋಲ್ಡ್ ಮಾಡಿದ್ವಿ. ಸೊ ಟೆನ್ ಸ್ಟಾಕ್ಸಿಂದ ನಮಗೆ ಲಾಸ್ಟ್ ವೀಕ್ಲಿಯಲ್ಲಿ ನಮಗೆ ಒನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ನಮಗೆ ನೆಗೆಟಿವಲ್ಲಿ ಕ್ಲೋಸ್ ಆಗಿತ್ತು. ಮಾರ್ಕೆಟ್ ಸ್ವಲ್ಪ ಡೌನ್ ಸೈಡ್ಗೆ ಮೂವ್ ಆಗಿತ್ತು ಲಾಸ್ಟ್ ವೀಕು. ಬಟ್ ತುಂಬ ಜನ ನಮಗೆ ವಾಟ್ಸಪ್ಪಲ್ಲಿ ಕೇಳ್ತಾ ಇದ್ರು, ಸರ್ ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಬಗ್ಗೆ ನೀವೇನು ಡೈಲಿ ನೀವು ಪ್ರೀ ಮಾರ್ಕೆಟ್ ಮತ್ತು ಪೋಸ್ಟ್ ಮಾರ್ಕೆಟ್ ವೀಡಿಯೋನ ಮಾಡ್ತಾ ಇದ್ರಿ, ಸೊ ಅದೇ ರೀತಿ ವೀಡಿಯೋನ ಮಾಡಿಕೊಡಿ ಅಂತ ಕೇಳ್ತಾ ಇದ್ರು. ಬಟ್ ನಾನು ಏನಕ್ಕೆ ಜಾಸ್ತಿ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ನಾನು ಫೋಕಸ್ ಮಾಡೋದಿಲ್ಲ ಅಂದರೆ, ನೋಡಿ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ನಿಮಗೆ ರಿಸ್ಕು ತುಂಬ ಜಾಸ್ತಿ ಇರುತ್ತೆ. ನೀವು ಕರೆಕ್ಟಾಗಿ ಮಾರ್ಕೆಟನ್ನು ಅನಾಲಿಸಿಸನ್ನು ಮಾಡಿ ನೀವು ಟ್ರೇಡನ್ನು ತಗೋಬೇಕಾಗುತ್ತೆ. ಯಾಕೆಂದರೆ ಸ್ವಲ್ಪ ನೀವು ಹೆಚ್ಚು ಕಡಿಮೆ ಮಾಡಿದ್ರೂ ಕೂಡ ಒಂದು ಲಾಸ್ ಮಾಡ್ಕೊಳ್ಳೋಂಥ ಸಾಧ್ಯತೆ ಜಾಸ್ತಿ ಇರುತ್ತೆ, ರಿಸ್ಕು ಅದೇ ರೀತಿ ಇರುತ್ತೆ. ಸೊ ಅದರಿಂದ ನಾನು ಸ್ವಲ್ಪ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿನ ಸ್ವಲ್ಪ ಅವಾಯ್ಡ್ ಮಾಡಿದ್ದೆ. ಬಟ್ ತುಂಬ ಜನ ರಿಕ್ವೆಸ್ಟ್ ಮಾಡಿರೋದ್ರಿಂದ ನಾನು ಮತ್ತೆ ಓಕೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ನೋಡೋದಾದರೆ ನೋಡಿ, ನಿಫ್ಟಿಯಲ್ಲಿ ನಮಗೆ ಮಾರ್ಕೆಟ್ ಬಂದು ಬೆಳಿಗ್ಗೆ ನೋಡಿ, ಮಾರ್ಕೆಟ್ ನಮಗೆ ಬೆಳಿಗ್ಗೆ ಇಲ್ಲಿ ಓಪನ್ ಆಯಿತು. ಓಕೆ, ಇಲ್ಲಿಂದ ಓಪನ್ ಆಗಿ ಫರ್ದರ್ ಸ್ವಲ್ಪ ಡೌನ್ ಬಂದು ಮತ್ತೆ ಅಪ್ಸೈಡ್ ಹೋಗಿ ಇಲ್ಲಿ ಎಡ್ಜ್ ಪಾಯಿಂಟ್ ಹತ್ರ ಒಂದು ಟೈನಿ ಜಿಗ್ಜಾಗನ್ನು ಮಾಡಿ ಬಾಟಮು ಬಂದು ಇಲ್ಲೂ ಕೂಡ ಜಿಗ್ಜಾಗ್ಗಳನ್ನ ಮಾಡಿ ನೋಡಿ ಮತ್ತೆ ಎಡ್ಜ್ ಪಾಯಿಂಟ್ ಮಾಡಿ ಡೌನ್ ಬಂದು, ಸೊ ಈ ರೀತಿ ಅಪ್ ಅಂಡ್ ಡೌನ್ ಮೂವ್ಮೆಂಟಲ್ಲೇ ನಮಗೆ ನಿಫ್ಟಿ ಮೂವ್ ಆಯಿತು. ಯಾವುದೇ ನಮಗೆ ಅಷ್ಟೊಂದು ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿನ ನಮಗೆ ನಿಫ್ಟಿಯಲ್ಲಿ ಕೊಡಲಿಲ್ಲ. ಓಕೆ, ಯಾಕೆಂದರೆ ನಮಗೆ ಪ್ರೈಸ್ ನೋಡಿ ಇಂಟ್ರಾ ವೀಕಲ್ಲಿ ಲಾಂಗ್ ಸಿಗ್ನಲ್ ಕೆಳಗಡೆ ಟ್ರೇಡ್ ಆಗ್ತಾ ಇದೆ. ಲಾಂಗ್ ಸಿಗ್ನಲ್ ಕೆಳಗಡೆ ಟ್ರೇಡ್ ಆಗುವಾಗ ನಾವು ಇದನ್ನು ಸ್ವಲ್ಪ ನೆಗೆಟಿವ್ ಅಲ್ಲೇ ನಾವು ಟ್ರೇಡ್ ನೋಡಬೇಕಾಗುತ್ತೆ. ಎಲ್ಲಿವರೆಗೆ ನಮಗೆ I D ಒನ್ನಲ್ಲಿ I D one ಚಾರ್ಟಲ್ಲಿ ಇದ್ದೀನಿ ನಾನು ಇವಾಗ. I D one ಬಂದು ಒಂದು ಕ್ಯಾಂಡಲ್ ಬಂದು ಫೈವ್ ಮಿನಿಟ್ಸ್ ಇರುತ್ತೆ. ಸೊ I D one ಚಾರ್ಟಲ್ಲಿ ನೀವು ಅಬ್ಸರ್ವ್ ಮಾಡಿ, ಈ I D one red colour line ಕಾಣಿಸ್ತಾ ಇದೆಯಾ? ಸೊ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಮಾತ್ರ ನಾವು ಫರ್ದರ್ ನಾವು ಅಪ್ಸೈಡ್ಗೆ ಟ್ರೇಡನ್ನು ತಗೊಬೇಕಾಗುತ್ತೆ. ಸೊ ಎಲ್ಲಿವರೆಗೆ ನಮಗೆ ಈ I D one long signal ಕೆಳಗಡೆನೆ market trade ಆಗ್ತಾ ಇರುತ್ತೆ, ಜೊತೆಗೆ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಕೆಳಗಡೆ ಟ್ರೇಡ್ ಆಗ್ತಾ ಇರುತ್ತೆ. ಸೊ ಅಲ್ಲಿವರೆಗೂ ಕೂಡ ನಾವು ನಿಫ್ಟಿನ ಸ್ವಲ್ಪ ನೆಗೆಟಿವ್ ಅಲ್ಲೇ ನೋಡಬೇಕಾಗುತ್ತೆ. ಸೊ ಯಾವಾಗ ನಿಫ್ಟಿ ಸ್ವಲ್ಪ ಮೇಲೋಗಿ ನಮಗೆ I D one long signal ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗುತ್ತೆ, ಸೊ ಅವಾಗ ನಾವು ಫರ್ದರ್ ನಾವು ಕ್ಲಿಯರ್ ಬೈ ಕೊಟ್ಟಿದ್ರೆ ನಾವು ಕಾಲ್ ಕಡೆ ಟ್ರೇಡನ್ನು ತಗೊಬೋದು. ಬಟ್ ನಮಗೆ ನಿಫ್ಟಿಯಲ್ಲಿ ಯಾವುದೇ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿನ ಕೊಡಲಿಲ್ಲ. ಬಟ್ ಬ್ಯಾಂಕ್ ನಿಫ್ಟಿಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ಬ್ಯಾಂಕ್ ನಿಫ್ಟಿಲಿ ಇವತ್ತು ಯಾವ ರೀತಿ ಟ್ರೇಡ್ ಇತ್ತು ಅಂದರೆ, ಸೊ ಅದಕ್ಕಿಂತ ಮುಂಚೆ ಒಂದ್ಸಲ ನಿಫ್ಟಿಯಲ್ಲಿ ನಾಳೆಗೆ ಯಾವ ರೀತಿ ಟ್ರೇಡ್ ಮಾಡೋದು ಅಂತ ನೋಡ್ಬಿಡೋಣ. ನಾಳೆಗೆ ನೋಡಿ, ನಾನು ಇವಾಗ ಹೇಳ್ದಂಗೆ ಈ ರೆಡ್ ಕಲರ್ ಲೈನ್ ಅಂದರೆ ಈ long signal I D I D one long signal ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ, ಸೊ ಅವಾಗ ನಾವು ಫರ್ದರ್ ನಾವು ಕಾಲ ಕಡೆ ಟ್ರೇಡನ್ನು ತಗೊಂತೀವಿ, ಅಂದರೆ ಕಾಲ್ ಆಪ್ಷನ್ ಟ್ರೇಡ್ ತಗೊಂತೀವಿ. ಈ ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ ನಾವು ಶಿಫ್ಟ್ ಓವರನ್ನು ಮಾಡ್ಕೊಬೇಕಾಗುತ್ತೆ, ಅಂದರೆ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಅಲ್ಲಿಂದ ಮತ್ತೆ ಡೌನ್ ಬರುವಾಗ ಮತ್ತೆ I D one long signal ಮತ್ತೆ ಸೇಲ್ ಕೊಟ್ಟರೆ, ಸೊ ಅವಾಗ ನಾವು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡಿ ಪುಟ್ ಆಪ್ಷನ್ ಟ್ರೇಡನ್ನು ತಗೊಬೇಕಾಗುತ್ತೆ. ಸೊ ಇದು ನಾಳೆಗೆ ನಮಗೆ. ಓಕೆ, ಇನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದ್ರೆ ನೋಡಿ, ಬ್ಯಾಂಕ್ ನಿಫ್ಟಿಲಿ ನಮಗೆ ಬೆಳಿಗ್ಗೆನೆ ಮಾರ್ಕೆಟ್ ನೋಡಿ ಇಲ್ಲಿ ಓಪನ್ ಆಯಿತು. ಎಲ್ಲಿ ಗೊತ್ತಾ? ನೋಡಿ, ಮಾರ್ಕೆಟ್ ನಮಗೆ ಬೆಳಿಗ್ಗೆ ಇಲ್ಲಿ ಓಪನ್ ಆಯಿತು. ಇಲ್ಲಿ ಓಪನ್ ಆಗಿ ಸ್ವಲ್ಪ ಡೌನ್ ಬಂದು ಮತ್ತೆ ಮೇಲೋಗಿ ನೋಡಿ ಇಲ್ಲಿ ನಮಗೆ ಬೈ ಕೊಡ್ತು. ಲಾಂಗ್ ಸಿಗ್ನಲ್ ಕಾಣಿಸ್ತಾ ಇದೆಯಾ? I D one long signal ಬಂದು ನಮಗೆ ಈ ಕ್ಯಾಂಡಲಲ್ಲಿ ಕ್ಲೋಸ್ ಕೊಡ್ತು. ನೋಡಿ, ಈ ಕ್ಯಾಂಡಲ್ ನಮಗೆ ಎಷ್ಟು ಕ್ಯಾಂಡಲ್ ಕ್ಲೋಸ್ ಆಗಿರೋದು?
ಬೆಳಿಗ್ಗೆ ಹತ್ತು ಐವತ್ತೈದರಲ್ಲಿ ಹತ್ತು ಗಂಟೆ ಐವತ್ತೈದು ನಿಮಿಷದಲ್ಲಿ ಈ ಕ್ಯಾಂಡಲ್ ನಮಗೆ ಕ್ಲೋಸ್ ಕೊಡ್ತು. ಸೊ ಇದು ನಮಗೆ ಕ್ಲೋಸ್ ಕೊಟ್ಟ ಮೇಲೆ ಸೊ ಅಲ್ಲಿಂದ ಸ್ವಲ್ಪ ಮೇಲೋಗಿ ಒಂದು ಜಿಗ್ಜಾಗನ್ನು ಮಾಡಿ ಮಾರ್ಕೆಟ್ ಡೌನ್ ಬಂದು ಅನಂತರ ಇಲ್ಲಿ ಎಡ್ಜ್ ಪಾಯಿಂಟ್ ಸಪೋರ್ಟನ್ನು ತಗೊಂಡು ಇಲ್ಲಿಂದ ಮಾರ್ಕೆಟ್ ನಮಗೆ ಒಂದು ಒನ್ ಸೈಡ್ ಮೂವ್ಮೆಂಟನ್ನು ಕೊಡ್ತು ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ. ನೋಡಿ, ನಿಫ್ಟಿಗೆ ಕಂಪೇರ್ ಮಾಡಿದ್ರೆ ಇವತ್ತು ಬ್ಯಾಂಕ್ ನಿಫ್ಟಿ ಏನಕ್ಕೆ ಪಾಸಿಟಿವ್ ಅಲ್ಲಿ ನಮಗೆ ಮೂವ್ಮೆಂಟ್ ಕೊಡ್ತು ಅಂದ್ರೆ, ಬ್ಯಾಂಕ್ ನಿಫ್ಟಿ ಬಂದು ನಮಗೆ ಬೆಳಿಗ್ಗೆನೆ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಯಿತು. ಈ ಲಾಂಗ್ ಸಿಗ್ನಲ್ ನಮಗೆ ಬೈ ಕೊಡ್ತು, I D one long signal buy ಕೊಡ್ತು. So I D one long signal buy ಕೊಟ್ಟ ಮೇಲೆ ಮಾರ್ಕೆಟ್ ಅಲ್ಲಿಂದ ಸ್ವಲ್ಪ ಪಾಸಿಟಿವ್ ಅಲ್ಲೇ ಮೂವ್ಮೆಂಟ್ ಆಯಿತು ನಮಗೆ ಬ್ಯಾಂಕ್ ನಿಫ್ಟಿಲಿ. ಬಟ್ ನಮಗೆ ನಿಫ್ಟಿ ಇನ್ನೂ ಬೈ ಕೊಟ್ಟಿಲ್ಲ. ಸೊ ನಾಳೆ ಏನಾದರೂ ಅದು ಬೈ ಕೊಟ್ಟರೆ ಸೊ ಆವಾಗಲೂ ಕೂಡ ಅದರಲ್ಲಿ ಕಾಲ್ ಆಪ್ಷನ್ ಎಂಟ್ರಿನ ತಗೊಬೋದು. ಸೊ ಹಾಗಾದರೆ ನಾವು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ, ನೋಡಿ, ಬ್ಯಾಂಕ್ ನಿಫ್ಟಿ ಸ್ವಲ್ಪ ಪ್ರೀವಿಯಸ್ ನೋಡೋದಾದ್ರೆ ನಾನು ಇಲ್ಲೇ ಟಾಪಲ್ಲೇ ಹೇಳಿದ್ದೆ ನಮಗೆ ವೀಕ್ಲಿ ಕಾಜನ್ ಕೂಡ ಬರ್ತಾ ಇದ್ದಾವೆ. ಸೊ ಇಲ್ಲಿಂದ ನಮಗೆ ಒಂದು ಡೌನ್ ಸೈಡ್ಗೆ ಬರುವಂಥ ಸಾಧ್ಯತೆ ಇದೆ ಅಂತ ನಾನು ಲಾಸ್ಟ್ ವೀಕ್ ಹೇಳಿದ್ದೆ. ಓಕೆ, ಬಟ್ ಲಾಸ್ಟ್ ವೀಕಲ್ಲಿ ನಾನು ಅಂದರೆ ಲಾಸ್ಟ್ ವೀಕ್ ಅಂದರೆ ಈ ವೀಕ್ ಹಿಂದೆ ಹೇಳಿದ್ದೆ, ಲಾಸ್ಟ್ ಏನು ಸೆವೆನ್ ಅಂದರೆ ಒಂದು ವಾರದ ಮುಂಚೆ ನಾನು ಹೇಳಿದ್ದೆ. ಬಟ್ ಮಾರ್ಕೆಟಲ್ಲಿ ನಮಗೆ ಸೈಡ್ ವೇಸಲ್ಲೇ ಮಾರ್ಕೆಟ್ ಮೂವ್ ಆಗ್ತಾ ಇತ್ತು. ಬಟ್ ಲಾಸ್ಟ್ ಫ್ರೈಡೆ ಅಂದರೆ ಈ ಒಂದು ತ್ರೀ ಡೇಸ್ ಬ್ಯಾಕ್ ಏನಾಯಿತು, ಸೊ ಅವತ್ತು ನಮಗೆ ಒಂದು ಬಿಗ್ ಫಾಲ್ ಆಯಿತು. ಸೊ ಅದರಲ್ಲಿ ನಮಗೆ ಬ್ಯಾಂಕ್ ನಿಫ್ಟಿ ಸ್ವಲ್ಪ ನೆಗೆಟಿವ್ ಅಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಒಂದು ಬಿಗ್ ಫಾಲ್ ಆಯಿತು. ಸೊ ಬಿಗ್ ಫಾಲ್ ಆಗಿ ಇಲ್ಲಿಂದ ಮಾರ್ಕೆಟ್ ನಮಗೆ ಮತ್ತೆ ಮೇಲೆ ರಿವರ್ಸಲ್ ಆಗಿ so I D one buy ಕೊಟ್ಟಾಗ ಸೊ ಇಲ್ಲಿ ಎಂಟ್ರಿನ ತಗೊಂಡ್ವಿ. ಇಲ್ಲಿ ಎಂಟ್ರಿನ ತಗೊಂಡು ಪಾಸಿಟಿವ್ ಆಗಿ ಮಾರ್ಕೆಟ್ ಮೂವ್ ಆಗ್ತಾ ಇದೆ ನಮಗೆ. ಸೊ ನಾಳೆಗೆ ನಮಗೆ ಈ ಬ್ಯಾಂಕ್ ನಿಫ್ಟಿ ಇಲ್ಲಿ ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ, ಅಂದ್ರೆ ಈ ರೆಡ್ ಈ ರೆಡ್ ಲೈನ್ ಕಾಣಿಸ್ತಾ ಇದೆಯಲ್ವಾ, ಸೊ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಇದು. ಸೊ ಇಲ್ಲಿ ಎಡ್ಜ್ ಪಾಯಿಂಟ್ ಹತ್ರ ಬಂದ್ರೆ ಸೊ ಇಲ್ಲಿ ಯಾವ್ದಾದ್ರು ಜಿಗ್ಜಾಗ್ ಅನ್ನ ಮಾಡಿದ್ರೆ ಸೊ ಇಲ್ಲಿ ಪ್ರಾಫಿಟ್ ಅನ್ನ ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿಂದ ಮತ್ತೆ ರಿವರ್ಸಲ್ ಬರುವಾಗ ಇದೇ ರೀತಿ I D one ಈ ರೀತಿ ಮೇಲೋಗಿ ಏನಾದ್ರು ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದ್ರೆ I D one ಅಲ್ಲಿ, ಸೊ ಅವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ಅನ್ನ ತಗೊಬೇಕಾಗುತ್ತೆ. ಎಲ್ಲಿವರೆಗೆ ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಡಲ್ಲ ಅಲ್ಲಿವರೆಗೂ ಕೂಡ ನಾವು ಕಾಲ್ ಸೈಡೇ ಟ್ರೇಡ್ ಅನ್ನ ತಗೊಬೇಕಾಗುತ್ತೆ. ಓಕೆ, ಏನಾದ್ರೂ ನಮಗೆ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದ್ರೆ ಡೌನ್ ಬಂದು ಏನಾದರೂ ಸೆಲ್ ಕೊಟ್ರೆ ಸೊ ಅವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೇಕಾಗುತ್ತೆ. ಸೊ ಇದು ನಮಗೆ ಬ್ಯಾಂಕ್ ನಿಫ್ಟಿಲಿ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಆಗಿತ್ತು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.